ವೀಕ್ಷಕರೇ, ಇದು ಒಂದು ಪ್ರಮೋಷನಲ್ ವಿಡಿಯೋ ಆಗಿರುತ್ತೆ ವೀಕ್ಷಕರೇ. ಇದು ಯಾವುದೇ ಥರದ ಸೇಲ್ಗಿರೋದಿಲ್ಲ. ಇದು ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ನವ್ರದ್ದು ಒಂದು ಪ್ರಮೋಷನಲ್ ವಿಡಿಯೋ ವೀಕ್ಷಕರೇ. ವೀಕ್ಷಕರೇ, S K tours and travels ಕಡೆಯಿಂದ ಬಸ್ಗಳು ಬಾಡಿಗೆಗೆ ದೊರೆಯುತ್ತವೆ ವೀಕ್ಷಕರೇ. ಮದುವೆ ಸಮಾರಂಭಗಳಿಗೆ ಹಾಗೂ ಪ್ರವಾಸಗಳಿಗೆ, ಕಾಲೇಜು, ಶಾಲಾ ಯಾವುದೇ ಥರದ ಪ್ರವಾಸಗಳಿಗೆ ಇವರನ್ನು ಸಂಪರ್ಕಿಸಬಹುದು ವೀಕ್ಷಕರೇ. ಆದಷ್ಟು ಉತ್ತರ ಕರ್ನಾಟಕ ಮಂದಿ ಇವರನ್ನು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ಬೋದು ವೀಕ್ಷಕರೇ. ನಿಮ್ಮ ಫ್ಯಾಮಿಲಿ ಹಾಗೆ ಫ್ರೆಂಡ್ಸ್ಗಳಲ್ಲಿ ಅವರು ಕೂಡ ವಿಡಿಯೋನ ಶೇರ್ ಮಾಡಿ. ಮತ್ತು ಯಾರೇ ಯಾರೇ ಯಾವುದೇ ಥರದ ಒಂದು ಪ್ರವಾಸ ಮಾಡ್ಬೇಕಂದ್ರೂ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇವರ ಕಡೆ ಒಂದು ನಾಲ್ಕು ಬಸ್ಗಳು ಬಾಡಿಗೆಗೆ ದೊರೆಯುತ್ತವಂತ ಹೇಳ್ಬೋದು ವೀಕ್ಷಕರೇ. ಗಾಡಿಗಳು ಎ ಒನ್ ಕಂಡೀಷನ್ನು, ಹಾಗೆ ಡಿ ಜೆ, ಡಿಸ್ಕೋ ಲೈಟ್ಸು ಎಲ್ಲ ಎ ಟು ಝೆಡ್ ಇರೋಂಥ ಒಂದು ಗಾಡಿಗಳು. ಆರಾಮಾಗಿ ಪ್ರವಾಸ ಮಾಡ್ಕೊಳ್ಳೋಕ್ಕೆ ನಿಮಗೆ ಒಳ್ಳೆ ಒಂದು ಬೆಲೆಯಲ್ಲಿ ಇವರು ಬಾಡಿಗೆನ ಕಳಿಸ್ತಾರಂತ ಹೇಳ್ಬೋದು ವೀಕ್ಷಕರೇ. ನೋಡಿ, ಆದಷ್ಟು ಒಂದು ಸ್ವಲ್ಪ ವೀಡಿಯೋನ ಶೇರ್ ಮಾಡಿ. ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ, ಫ್ಯಾಮಿಲಿ ಸರ್ಕಲ್ ಯಾರಾದರೂ ಟೂರ್ಸ್ ಹೋದರೆ ಅಂಥವ್ರು ಕೂಡ ನಾವು ವೀಡಿಯೋನ ಶೇರ್ ಮಾಡಿ. ಹಾಗೆ ಇವರ ಕಾಂಟ್ಯಾಕ್ಟ್ ನಂಬರ್ನು ಡಿಸ್ಕ್ರಿಪ್ಷನ್ ಮೇಲೆ ಹಾಕಿರ್ತೀವಿ, ಅವ್ರು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ. ನಿಮ್ಮನ್ನು ಆರಾಮಾಗಿ ಕ್ಷೇಮವಾಗಿ ಕರ್ಕೊಂಡು ವಾಪಸ್ ಕರ್ಕೊಂಬರೋ ಜವಾಬ್ದಾರಿ ಇವ್ರದ್ದಾಗಿರುತ್ತೆ. S K tours and travels ಅಂತ ಹುಬ್ಳಿ ಸೈಡ್ ಇರೋದು ಗಾಡಿ. ನೋಡಿ, ಯಾವುದೇ ಥರದ ಪ್ರವಾಸ ಆದ್ರೂ ಇವ್ರನ್ನ ಕಾಂಟ್ಯಾಕ್ಟ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ. ಇವ್ರ ಕಡೆ ಇರೋಂಥವ್ರೆಲ್ಲ ಎಕ್ಸ್ಪೀರಿಯನ್ಸ್ ಡ್ರೈವರ್ಗಳಿದ್ದಾರೆ ವೀಕ್ಷಕರೇ. ಆದಷ್ಟು ಆ ಕಡೆ ಸೈಡರ್ ಯಾರೇ ಇದ್ರೂ ಹುಬ್ಳಿ, ಧಾರವಾಡ, ಬಿಜಾಪುರ, ಉತ್ತರ ಕರ್ನಾಟಕ ಆಲ್ ಓವರ್ ಆದಷ್ಟು ಇವರನ್ನೇ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ಬೋದು. ಈಗ ವಿಡಿಯೋದಲ್ಲೂ ಸಹ ನೋಡ್ತಿರ್ಬೋದು ವೀಕ್ಷಕರೇ, ಯಾವ ಥರ ಇದ್ದಾವೆ ಗಾಡಿಗಳು ಅಂತೇಳಿ ಅವರೊಂದು ವಿಡಿಯೋನ ಸಹ ಕಳಿಸಿದ್ದಾರೆ. ನೋಡಿ, ಎಷ್ಟು lightings, D J, disco lights ಎಲ್ಲ ಗಾಡಿ ಮಸ್ತಾಗಿದೆ ವೀಕ್ಷಕರೇ. ದಯವಿಟ್ಟು ಆ ಕಡೆ ಸೈಡ್ ಇರೋರು ಇವರನ್ನೇ ಕಾಂಟ್ಯಾಕ್ಟ್ ಮಾಡಿ. ಬಸ್ಸು ಮಸ್ತಾಗಿದಾವೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿಗಳ ಪರಿಚಯ, ಯಾವ್ಯಾವ ಗಾಡಿ, ಎಷ್ಟು ಸೀಟರ್ ಗಾಡಿ ಇದೆ ಅಂತೇಳಿ ಗಾಡಿಯವರೇ ಒಂದು ಸ್ವಲ್ಪ ಹೇಳಿದ್ದಾರೆ ಮಾಹಿತಿ. ಅದೊಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ವೀಕ್ಷಕರೇ.
ಹಾಂ ಸರ್, ಹೇಳಿ.
ಸರ್ ನಮಸ್ತೆ.
ನಮಸ್ತೆ ಸರ್, ಹೇಳಿ.
ಸರ್, ನಿಮ್ಮಲ್ಲಿ ಯಾವ್ಯಾವ ಗಾಡಿ ಇದಾವೆ ಸರ್ ಟೂರಿಸ್ಟಲ್ಲಿ?
ಸರ್, ನಮ್ಮದು ಫೋರ್ಟಿ ಸೀಟ್ರದ್ದು ಎರಡು ಇದೆ, ಮೂರಿದೆ.
ಫೋರ್ಟೀನಾ?
ಒಂದು ಹಾಂ ಸರ್.
ಫೋರ್ಟೀನಾ ಫಾರ್ಟಿನಾ?
Forty sir, forty forty sir.
Okay, ನಲವತ್ತು ಸೀಟು.
ಅಲ್ಲ ಸರ್, ಐವತ್ತೆರಡು ಸೀಟು, ಐವತ್ತೈದು ಸೀಟ್.
ಐವತ್ತೈದು, ಫಿಫ್ಟಿ ಫೈವ್.
ಹಾಂ ಹಾಂ ಫಿಫ್ಟಿ ಫೈವ್ ರೀ. ಇದು ಒಂದು ಫೋರ್ಟಿ ಸೀಟ್ ಇದೆ, ಆಮೇಲೆ ಒಂದು ತರ್ಟಿ ಟೂ ಇದೆ ಸರ್, ಮೂವತ್ತೆರಡು.
ಹಾಂ ಹಾಂ, ಮೂವತ್ತೆರಡು.
ಹಾಂ ಸರ್.
ಎರಡು ಗಾಡಿ ಇದಾವಾ?
ಹಾಂ ಸರ್.
ಓಕೆ, ಅವೆರಡೇ ಗಾಡಿ, ಬಸ್ ಒಂದೇನೇ ಇರೋದು, ಬೇರೆ ಇನ್ಯಾವುದಾದ್ರು ಅದ ಅರ್ಧ ಅದರ್ಸ್ ವೆಹಿಕಲ್ಸ್ ಇದಾವಾ?
ಇಲ್ಲ ಸರ್, ಬಸ್ ಅಷ್ಟೇ ಸರ್, ಓನ್ಲಿ.
ಬಸ್ ಓನ್ಲಿ ಬಂದು ಬಸ್ಗಳು.
ಹಾಂ ಸರ್, ಹಾಂ ಸರ್.
ಓಕೆ ಸರ್, ಗಾಡಿಗಳು ಏನು ಟ್ರಿಪ್ ನೀವೇ ಏನಾದರೂ ಪ್ಯಾಕೇಜ್ಗಳು ಮಾಡ್ಕೊಂಡು ಮಾಡ್ತೀರಾ ಅಥವಾ ಏನೋ ಓನಾಗಿ ಕರೆದಂಥವ್ರಿಗೆ ಲೋಕಲ್ಲು, tourist, ಲಾಂಗ್ ಎಲ್ಲ ಹೋಗ್ತೀರಾ?
ಲೋಕಲ್ ಸರ್, ಒಟ್ಟು ಲಾಂಗ್ ಅಂದ್ರೆ ಇವು ಶೃಂಗೇರಿ, ಹೊರನಾಡು ಈ ಕಡೆ ಎಲ್ಲ.
ಹ್ಞೂ ಒಟ್ಟು So all all over Karnataka ಹೋಗ್ತೀರಾ, ಔಟ್ ಆಫ್ ಸ್ಟೇಟು ಹೋಗ್ತೀರಾ?
tourist bus. ಹಾಂ, ಹಲೋ. ಕಾ ಇಲ್ಲ sir, all over Karnataka, out of state ಹೋಗ್ತೀವಿ.
ಎಲ್ಲ ಕಡೆಗೂ ಹೋಗ್ತೀರಾ?
ಹಾಂ ಸರ್.
ಓಕೆ, ನೀವು ಕಿಲೋಮೀಟ್ರ್ ಲೆಕ್ಕದಲ್ಲಿ ಹೊಡಿತೀರಾ ಯಾವ ಜನ ಯಾವ ಕಿಲೋಮೀಟ್ರ್ ಲೆಕ್ಕದಲ್ಲಿ ಹೊಡಿತೀರಾ?
ಹಾಂ, ಕಿಲೋಮೀಟರ್ ಸರ್, ಕಿಲೋಮೀಟ್ರ್ ಲೆಕ್ಕ. ಹಾಂ ಸರ್.
ಓಕೆ, ನಿಮ್ಮ ಲೋಕಲ್ ಬಂದರೆ ಕಿಲೋಮೀಟ್ರ್ ಲೆಕ್ಕ ಹೋಗ್ತೀರಾ, ಓಕೆ. ಬಟ್ ಬೇರೆ ಡಿಸ್ಟಿಕಲ್ಲಿ ಯಾವ್ದಾದ್ರು ಅಂದರೆ ದೂರ ದೂರ ಡಿಸ್ಟಿಕ್ನವ್ರು ಫೋನ್ ಮಾಡಿದರೆ, ಸರ್ ನಾವು ಇಲ್ಲಿಂದ ಹೋಗ್ತಾ ಇದ್ದೀವಿ, ನಿಮ್ಮ ಗಾಡಿ ಬೇಕು ನಮಗೆ ಅಂತ ಯಾರಾದರೂ ಫೋನ್ ಮಾಡಿದರೆ?
ಸರ್, ಅದು ಒಂದು ಸೈಡ್ ಕಿಲೋಮೀಟರ್ ಕೊಡ್ಬೇಕಾಗತ್ತೆ ಸರ್ ಹುಬ್ಳಿಯಿಂದ.
ಒಂದು ಸೈಡು?
ಹಾಂ ಸರ್.
ಒಂದು ಸೈಡಿಂದ ಅಥವಾ ಎರಡು ಸೈಡ್ ಅಪ್ ಆ್ಯಂಡ್ ಡೌನಿಂದ?
ಇಲ್ಲ sir, one side one side sir.
ಒಂದು ಸೈಡಿಂದ ಹತ್ತು ಕಿಲೋ.
ಅಂದರೆ ಇಲ್ಲೇ ಹುಬ್ಳಿ ಹುಬ್ಳಿ ಆಸ್ಪಾಸ್ ಸರ್, ನಮ್ಮದು ಲೋಕಲ್ ಅಷ್ಟೇ ಹಾಕಿರಿ ಸರ್, ನಾವು ಸಾಕು ಹುಬ್ಳಿಯಿಂದ ಅಷ್ಟೇ ಹಾಕಿರಿ.
ಇಲ್ಲ, ಕೆಲವರು ಅಕಸ್ಮಾತ್ ಕೇಳಿದ್ರೆ ಕೇಳ್ಬೋದು ನಿಮ್ಮ ಗಾಡಿ ನೋಡಿ.
ಸರ್ ಇಲ್ಲ ಸರ್, ಲಾಸ್ಟ್ ಲಾಂಗ್ ಯಾರು ಕೇಳಲ್ಲ ರೀ.
ಹಾಂ.
ನಮ್ದು ಹುಬ್ಳಿ ಮತ್ತು ಈಗ ಹುಬ್ಳಿ ಆಸ್ಪಾಸ್ ಸರ್, ಹುಬ್ಳಿ ಸರೌಂಡಿಂಗ್ ನಾಲ್ಕುನೂರು ಕಿಲೋಮೀಟ್ರ್ ಒಟ್ಟು ಎರಡು ನೂರು ಕಿಲೋಮೀಟ್ರ್, ನಾಲ್ಕುನೂರು ಕಿಲೋಮೀಟ್ರ್.
ಹಾಂ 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 ಓಕೆ ಸರ್, ಖಂಡಿತ ಖಂಡಿತ.
ಹಾಂ ಸರ್. ಹಾಂ ಸರ್.
ಗಾಡೀಲಿ ಡಿ ಜೆ ಎಲ್ಲ ನೋಡಿದ್ವಿ, ಫುಲ್ ಚೆನ್ನಾಗಿದೆ ವೀಡಿಯೋನು.
ಹಾಂ ಸರ್.
ಗಾಡಿನೂ ಕೂಡ ಭಾಳ ತುಂಬ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾವೆಲ್ಲ ಮಾಡಲಿದೆ ಸರ್ ಅವು?
ಸರ್, ಒಂದು ಹದಿಮೂರು ಮಾಡಲ್ ಐತ್ರಿ, ಒಂದು ಹನ್ನೊಂದು ಮಾಡಲ್ ಐತ್ರಿ, ಒಂದು ಹದಿನಾರು ಮಾಡಲ್ ಐತ್ರಿ, ಒಂದು ಹದಿನೆಂಟು ಮಾಡಲ್ ಐತ್ರಿ.
ಹಾಂ ಹಾಂ ಓಕೆ ಓಕೆ, ಎಲ್ಲ ಎಕ್ಸ್ಪೀರಿಯನ್ಸ್ ಡ್ರೈವರ್ಸೇ ಇರೋದು?
ಹಾಂ ಸರ್.
ಓಕೆ ಓಕೆ ಸರಿ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿರ್ತೀವಿ, ಓಕೆನಾ, ನಮ್ಮ ಯೂಟ್ಯೂಬ್ ಚಾನಲಲ್ಲಿ.
ಹಾಂ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಎಸ್ ಕೆ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ನವರು ಕೊಟ್ಟಿರೋ ಮಾಹಿತಿ ವೀಕ್ಷಕರೇ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಸ್ಕ್ರೀನ್ ಮೇಲೆ ಸಹ ನಂಬರ್ ಹಾಕಿರ್ತೀನಿ, ನೀವು ಡೈರೆಕ್ಟಾಗಿ ಅವ್ರನ್ನೇ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ, ಫ್ಯಾಮಿಲಿ ಸರ್ಕಲಲ್ಲಿ ಯಾರೇ ಆದ್ರೂ ಒಂದು ಶಾಲಾ ಕಾಲೇಜು ಯಾರು ಕೂಡ ನಮ್ಮ ವೀಡಿಯೋ ನೋಡ್ತಾ ಇದ್ದರೆ ಅವರು ಕೂಡ ನಮ್ಮ ವೀಡಿಯೋನ ಶೇರ್ ಮಾಡಿ, ಇವರ ಕಾಂಟ್ಯಾಕ್ಟ್ ನಂಬರ್ನ ಅವ್ರಿಗೂ ಸಹ ಅವ್ರಿಗೂ ಸಹ ಶೇರ್ ಮಾಡಿ ವೀಕ್ಷಕರೇ ಅಂತ ಹೇಳ್ತಾ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಒಂದು ರಿಕ್ವೆಸ್ಟು, ಇದೇ ಥರ ನಿಮ್ಮದು ಯಾವ್ದಾದ್ರು ಪ್ರಮೋಷನ್ ಇದ್ದರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಂಪರ್ಕಿಸಿ. ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆದಷ್ಟು ಪ್ರಮೋಷನ್ ಮಾಡಿಕೊಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ.